ಒಬ್ಬ ಪೇಷಂಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ. ಆಗ ಎಚ್ಚರವಾದ ಮೇಲೆ ಡಾಕ್ಟ್ರಿಗೆ ಕೇಳುತ್ತಾನೆ, ಡಾಕ್ಟ್ರೇ ನನಗೇನಾಗಿತ್ತು ಎಂದು. ಆಗ ಡಾಕ್ಟ್ರ್ ಹೇಳುತ್ತಾರೆ, ಏನಿಲ್ಲ, ಸ್ವಲ್ಪ ಹೊತ್ತು ನಿಮ್ಮ ಇಂಟರ್ನೆಟ್ ಬಂದಾಗಿತ್ತು, ಆದ್ದರಿಂದ ನೀವು ಕೋಮಾಗೆ ಹೋಗಿದ್ರಿ ಎಂದು ಡಾಕ್ಟ್ರ್ ಹೇಳುತ್ತಾನೆ. ಈಗಿನ ಕಾಲದಲ್ಲಿ ನಮ್ಮ ಪರಿಸ್ಥಿತಿ ಹೀಗೇ ಆಗಿದೆ. ನಾವು ಸ್ವಲ್ಪ ಹೊತ್ತು ನಮ್ಮ ಗ್ಯಾಡ್ಜೆಟ್ಗಳನ್ನು, ಮೊಬೈಲ್ಗಳನ್ನು ಬಿಟ್ಟು ಬದುಕುವುದನ್ನು ನಾವು ನಮ್ಮ ಮಕ್ಕಳಿಗಾಗಲಿ ಅಥವಾ ನಮ್ಮ ವೃದ್ಧ ತಂದೆ ತಾಯಿಗಳಿಗಾಗಲಿ, ಗಂಡ ಹೆಂಡತಿಗಾಗಲಿ ಅಥವಾ ಹೆಂಡತಿ ಗಂಡನಿಗಾಗಲಿ ಯಾರಿಗೂ ನಾವು ಮೊಬೈಲ್, ಗ್ಯಾಡ್ಜೆಟ್ಸ್, ಲ್ಯಾಪ್ಟಾಪ್ಗಳನ್ನು ಬಿಡುವುದು ಹೇಗೆ ಎಂದು ಹೇಳಿನೇ ಕೊಟ್ಟಿಲ್ಲ. ಅದರ ಒಂದು ಪರಿಣಾಮದಿಂದ ನಮ್ಮ ಹುಬ್ಬಳ್ಳಿಯಲ್ಲಿ ನಿನ್ನೆ ಒಂದು ಆರನೇ ತರಗತಿ ಓದ್ತಕ್ಕಂತಹ ಸಣ್ಣ ಮಗು ಒಂಬತ್ತನೇ ತರಗತಿ ಓದುವ ಒಂದು ಮಗುವಿಗೆ ಆಟ ಆಡಬೇಕಾದರೆ ಯಾವುದೇ ಒಂದು ವಿಷ ಯಾವುದೋ ಒಂದು ವಿಷಯಕ್ಕೆ ಜಗಳ ಮಾಡಿಕೊಂಡು ಮನೆಯಿಂದ ಚಾಕು ತಂದು ಬಿಟ್ಟು ಒಂಬತ್ತನೇ ತರಗತಿಯ ಹುಡುಗನಿಗೆ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಆ ಆರನೇ ತರಗತಿ ಓದ್ತಕ್ಕಂಥ ಹುಡುಗ ವಯಸ್ಸು ಹತ್ತರಿಂದ ಹನ್ನೊಂದು ವರ್ಷ ಇರಬಹುದು. ಒಂಬತ್ತನೇ ತರಗತಿ ಓದಕ್ಕೆ ಓದ್ತಕ್ಕಂಥ ಹುಡುಗನ ವಯಸ್ಸು ಹದಿನಾಲ್ಕು ವರ್ಷ ಇರಬಹುದು. ನೀವು ಈಗ ಮೊಬೈಲ್ಗಳಲ್ಲಿ, ಟಿ ವಿಗಳಲ್ಲಿ ಏನು ತೋರಿಸ್ತಾ ಇದ್ದೀರಾ, ಏನು ಹೇಳಿಕೊಡ್ತಾ ಇದ್ದೀರಾ? ನೀವು ಯಾವತ್ತಾದರೂ ಆತ್ಮಾವಲೋಕನ ಮಾಡಿಕೊಂಡಿದ್ದೀರಾ? ನೀವು ನಿಮಗೆ ಪ್ರಶ್ನೆಯನ್ನು ಕೇಳಿಕೊಂಡಿದ್ದೀರಾ? ನೀವು ನಿಮ್ಮ ಮಕ್ಕಳಿಗೆ ಮೊಬೈಲನ್ನು ಕೊಡಿಸಿಬಿಟ್ಟು ಅದರಲ್ಲಿ ನೆಟ್ ರೀಚಾರ್ಜ್ ಮಾಡಿಬಿಟ್ಟು ಅವರ ಕೈಗೆ ಕೊಡ್ತೀರಾ? ಅವರು ಮಾಡ್ತಕ್ಕಂಥದ್ದು, ನೋಡ್ತಕ್ಕಂಥದ್ದನ್ನು ನೀವು ವೀಕ್ಷಿಸುವುದಿಲ್ಲ. ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ಯಾವುವು ಎಂದರೆ, ಈಗಿನ ಕಾಲದಲ್ಲಿ ನೆಟ್ಟಲ್ಲಿ ಹಾಗೂ ಮೊಬೈಲ್ನಲ್ಲಿ, ಟಿ ವಿಯಲ್ಲಿ ಮೂರು ವಿಷಯಗಳ ಬಗ್ಗೆ ಬಹಳ ಸುದೀರ್ಘವಾದ ಚರ್ಚೆ, ದೊಡ್ಡ ದೊಡ್ಡ ವಿಡಿಯೋಗಳು ಹಾಗೂ ದೊಡ್ಡ ದೊಡ್ಡ ಲೆಕ್ಚರಿಂಗ್ಗಳು ಕೇಳಲು ಸಿಗುತ್ತದೆ. ಒಂದು ವಾಯ್ಲೆನ್ಸ್. ವಾಯ್ಲೆನ್ಸ್ ಅಂದರೆ ಕ್ರೌರ್ಯ. ಕ್ರೌರ್ಯ ಪಬ್ಜಿ ಗೇಮ್ ಮೂಲಕ, ವಿಡಿಯೋ ಗೇಮ್ಗಳ ಮೂಲಕ ಪ್ರತಿಯೊಂದು ವಿಚಿತ್ರ ವಿಚಿತ್ರವಾದ ವಾರ್ಗಳ ಚಿತ್ರೀಕರಣ ಮಾಡಿಬಿಟ್ಟು, ಯುದ್ಧಗಳ ಚಿತ್ರೀಕರಣ ಮಾಡಿಬಿಟ್ಟು, ರಕ್ತವನ್ನು ಸುಳ್ಳಿನ ತರಹ ತೋರಿಸಿ ಒಂದು ಹಿಂಸೆಯನ್ನು ವೈಭವೀಕರಿಸಿ ಗ್ಲೋರಿಫೈ ಮಾಡಿ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಜನಾಂಗಕ್ಕೆ ಉಣಬಡಿಸ್ತಾ ಇದ್ದೇವೆ. ಎರಡನೆಯದು ಏನು ಎಂದರೆ ಹೇಟೆಡ್. ಹೇಟೆಡ್ ಅಂದರೆ ನಾವು ಮನುಷ್ಯರಾಗಿ ಬೇರೆ ಮನುಷ್ಯನಿಗೆ ನಾವು ದ್ವೇಷಿಸುವುದು. ಪ್ರತಿಯೊಬ್ಬರೂ ಜಾತಿಯಿಂದ, ಬಣ್ಣದಿಂದ, ಅವನ ಬೆಳವಣಿಗೆಯಿಂದ, ಇಂಥ ವಿಚಿತ್ರವಾದ ಅತಾರ್ಕಿಕ ಇಲ್ಲಾಜಿಕಲ್ ಇಶ್ಯೂಸ್ಗಳನ್ನು ರೇಸ್ ಮಾಡಿಬಿಟ್ಟು ನಾವು ದ್ವೇಷವನ್ನು ಬೆಳೆಸ್ತಾ ಇದ್ದೇವೆ. ಇದರಿಂದ ಆಗ್ತಕ್ಕಂಥ ಹಿಂಸೆಯಿಂದ ಮಕ್ಕಳ ಮನಸ್ಸಿನ ಮೇಲೆ ಹಿಂಸೆಯು ಒಂದು ಶಾಂತತೆಯ ಒಂದು ಪರ್ವ ಅನ್ನುವ ರೀತಿಯಲ್ಲಿ ಮಕ್ಕಳು ಈಗ ಬೆಳೆಯುತ್ತಾ ಇದ್ದಾರೆ. ಮೂರನೆಯದು ಆಗಿಬಿಟ್ಟು ಪೋರ್ನ್, ಸೆಕ್ಸ್. ಇದನ್ನು ನಾವು ದಿನನಿತ್ಯ ಮಕ್ಕಳಿಗೆ ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವ ಮುದುಕರವರೆಗೆ ಯಥೇಚ್ಛವಾಗಿ, ಅಂದರೆ ಪ್ಲಂಟಿ ಆಫ್ ಸೋರ್ಸಸ್ ಕಡೆಯಿಂದ ನಾವು ಪೋರ್ನನ್ನು ಅಂದರೆ ಸೆಕ್ಸನ್ನು ತೋರಿಸ್ತಾ ಇದ್ದೇವೆ. ಇದನ್ನೆಲ್ಲ ತೋರಿಸಿಬಿಟ್ಟು ರಾತ್ರಿ ಎರಡು ಗಂಟೆವರೆಗೆ ಮಕ್ಕಳಿಗೆ ಮಲಗಿಸಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ದೇಳಿಸಿ ಅವರಿಗೆ ಜೈಲ್ ಎನ್ನುವ ಶಾಲೆಗಳಲ್ಲಿ ಪುಸ್ತಕದ ಬಂದಿಗಳನ್ನಾಗಿ ಮಾಡಿ ಶಾಲೆಗಳಿಗೆ ಕಳಿಸುತ್ತೇವೆ. ಅದನ್ನು ಕೂಡ ಒಂದು ಟ್ರ್ಯಾಕ್ಟರ್ ತರಹ ಕುರಿಗಳನ್ನು ತುಂಬಿದ ಹಾಗೆ ತುಂಬಿಬಿಟ್ಟು ವ್ಯಾನ್ಗಳಲ್ಲಿ ಅವರಿಗೆ ಯೂನಿಫಾರ್ಮ್ಗಳನ್ನು ಹಾಕಿ ಅವರ ಬುದ್ಧಿಯನ್ನು ಓಡದ ಹಾಗೆ ನಾವು ಅವರಿಗೆ ಕಳಿಸಿಕೊಡುತ್ತೇವೆ. ಅಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ನಾಲ್ಕು ಗೋಡೆಯ ನಡುವೆ ಯಾವುದೇ ಒಂದು ಪ್ರಾಕ್ಟಿಕಾಲಿಟಿ ಇಲ್ಲದೆ, ಯಾವುದೇ ಒಂದು ಅವರಿಗೆ ಯೋಚನೆ ಮಾಡಲು ಅವಕಾಶ ಕೊಡದೆ, ಆಡಲು ಅವಕಾಶ ಕೊಡದೆ, ಅವರು ಆಡುವುದನ್ನೇ ಮರೆಯುವ ಹಾಗೆ ಮಾಡಿ ಕೇವಲ ಕಂಠಪಾಠವನ್ನು ಮಾಡಿಸಿ ಅವರಿಗೆ ವೈದ್ಯರು ಹಾಗೂ ಇಂಜಿನಿಯರ್ಗಳಾಗಿ ಮಾಡಿ, ಡಾಕ್ಟರ್ಗಳು ಹಾಗೂ ಇಂಜಿನಿಯರ್ಗಳನ್ನು ಮಾಡಿ ನಾವು ಸೊಸೈಟಿಯಲ್ಲಿ ಪ್ರಾಡಕ್ಟ್ಗಳ ತರಹ ಪಂಪ್ ಮಾಡುತ್ತೇವೆ. ಇದರಿಂದ ಆಗ್ತಕ್ಕಂಥ ಅನಾಹುತಗಳು ಎಷ್ಟಿವೆ ಎಂದರೆ, ಈಗಿನ ಕಾಲದ ಸುಸೈಡಲ್ ರೇಟ್ ಕನಿಷ್ಠ ಮೂವತ್ತು ಪ್ರತಿಶತ ಇನ್ಕ್ರೀಸ್ ಆಗಿದೆ, ಥರ್ಟಿ ಪರ್ಸೆಂಟ್. ಅಂದರೆ ನೂರು ಜನರಲ್ಲಿ ಮೂವತ್ತು ಜನ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಅದು ಕೂಡ ನವ ಯುವಕರು, ಯುವಕಿಯರು. ಇವರಿಗೆ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳುವ ಒಂದು ಮೈಂಡ್ ಸೆಟ್ ಆಗಲಿ ಅಥವಾ ಒಂದು ಹ್ಯಾಪಿನೆಸ್ ಆಗಲಿ ಅವರಲ್ಲಿ ಇರುವುದಿಲ್ಲ. ಮಕ್ಕಳು ಮಕ್ಕಳಾಗಿ ಆಡಬೇಕು, ಮಕ್ಕಳನ್ನು ಮಕ್ಕಳಾಗಿ ಆಡಲು ಬಿಡಿಯ ಬಿಡಬೇಕು. ಮಕ್ಕಳಿಗೆ ಅವರದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾವು ಅನುವು ಮಾಡಿಕೊಡಬೇಕು. ಆಗಲೇ ಮಕ್ಕಳು ಮಕ್ಕಳಾಗಿ ಬೆಳೆಯುತ್ತಾರೆ. ಸಮಾಜದಲ್ಲಿ ನಾವು ಬೆರೆಯುವುದನ್ನು ನೋಡಬೇಕು, ಬೆರೆಯುವುದನ್ನು ನೋಡಿಸಬೇಕು, ಬೆರೆಯುವುದನ್ನು ಕಲಿಸಬೇಕು. ನಾವು ನಮ್ಮ ಫ್ರೆಂಡ್ಸ್ಗಳ ಜೊತೆಗೆ, ನಮ್ಮ ಸಹಪಾಠಿಗಳ ಜೊತೆಗೆ ನಗನಗುತ್ತಾ ಮಾತಾಡಬೇಕು. ಕೇವಲ ವೈರತ್ವವನ್ನು, ಹೇಟರ್ಡನ್ನು, ಕೇವಲ ಹಿಂಸೆಯನ್ನು, ಕೇವಲ ಬಣ್ಣದ ಮೇಲೆ ಬಣ್ಣದ ಆಧಾರಿತ ಡಿಸ್ಕಸ್ಗಳನ್ನು ಡಿಸ್ಕಷನ್ಗಳನ್ನು ಮಾಡುವುದನ್ನು ನಾವು ದೂರ ಮಾಡಬೇಕು. ಆದಷ್ಟು ನಾವು ನಗಬೇಕು, ಪ್ರಕೃತಿಯಲ್ಲಿ ನಾವು ನಡೆಯಬೇಕು. ಈಗ ನೋಡಿ, ನಿನ್ನೆ ನಮ್ಮ ಹುಬ್ಬಳ್ಳಿಯಲ್ಲಿ ಅಂದರೆ ಹದಿಮೂರು ಐದು ಇಪ್ಪತ್ತೈದರಂದು ನಮ್ಮ ಹುಬ್ಬಳ್ಳಿಯಲ್ಲಿ ನಾಲ್ಕು ಗಂಟೆ ಮಳೆಯಾಗಿದೆ. ನಾಲ್ಕು ಗಂಟೆ ಮಳೆ ಆದ ಮೇಲೆ ನಿಮಗೆ ಈ ಒಂದು ದೃಶ್ಯಗಳನ್ನು ನಾನು ತೋರಿಸ್ತಾ ಇರುವುದು ಹದಿನಾಲ್ಕನೇ ತಾರೀಕಿನ ಬೆಳಗಿನ ದೃಶ್ಯಗಳು. ಈ ಒಂದು ಹಕ್ಕಿಗಳ ಕಲರವ, ಈ ಒಂದು ಸೂರ್ಯನ ಕಿರಣಗಳ ಒಂದು ಬೆಳಕು, ಹಸಿರಿನ ಒಂದು ಹೊದಿಕೆ, ಇವನ್ನು ನಮ್ಮ ಮಕ್ಕಳಿಗೆ ನಾವು ಕೂಡ ಎದ್ದು ಅವರಿಗೆ ಕರೆದುಕೊಂಡು ಬಂದು ಮೊಬೈಲ್ಗಳನ್ನು ಮನೆಯಲ್ಲಿ ಬಿಟ್ಟು ನಾವು ಇದನ್ನು ತೋರಿಸಿದರೆ ಆಹಾ, ಆ ಮಕ್ಕಳದ ಮೇಲ್ ಮಕ್ಕಳ ಮನಸ್ಸಿನ ಮೇಲೆ ಸಂತೋಷ ಅಂದರೇನು, ಆಹ್ಲಾದ ಅಂದರೇನು, ಸಂತೃಪ್ತಿ ಎಂದರೇನು ಎನ್ನುವ ಭಾವನೆ ಬರುತ್ತದೆ. ಅದನ್ನು ಬಿಟ್ಟು ಬಿಟ್ಟು ನಾವು ಮಾಡ್ತಕ್ಕಂಥ ಬ ಒಂದು ಘೋರ ಅಪರಾಧ ಏನೆಂದರೆ, ನಾವು ನಮ್ಮ ಮಕ್ಕಳಿಗೆ ಮೊಬೈಲ್ಗಳನ್ನು, ಟಿ ವಿಗಳನ್ನು ರೀಚಾರ್ಜ್ ಮಾಡಿಸಿ ನೆಟ್ಫ್ಲಿಕ್ಸ್ ಅಥವಾ Zee T V, I P L ಮ್ಯಾಚ್ಗಳನ್ನು ತೋರಿಸಿದರೆ ಈಗ ಬರ್ತಾ ಬರ್ತಾ ಒಂದು ಏಳನೇ ಕ್ಲಾಸಿನ ಹುಡುಗ ತನ್ನ ತಂದೆಯನ್ನೇ ಹೊಡೆಯುತ್ತಾನೆ. ಇದು ನಮ್ಮ ದುರ.